Hey guys, welcome back to new vlog. ತಿಂಡೇನಮ್ಮ ತಿಂಡೇನಮ್ಮ ಇಷ್ಟೊಂದು ತಿಂಡಿ ಮಾಡ್ತಿದ್ಯಾ, ಇಷ್ಟೊಂದು ವೆಜಿಟೇಬಲ್ ಅಲ್ಲಿ?
ತಿಂಡಿ ದೋಸೆ ತಿಂದಾಯ್ತಲ್ಲ.
ಹಾ? ಗೈಸ್, ಇವತ್ತು ನಮ್ಮಮ್ಮ ತಿಂಡಿಯನ್ನು ಮಾಡಿರ್ಲಿಲ್ಲ, ಅದಕ್ಕೆ ಬೆಳಗ್ಗೆ ಹಂಗೆ ಹೋಗಿ ಹಾಸನಾಂಬ ದೇವಸ್ಥಾನ, ಹಾಸನಾಂಬ ದೇವಸ್ಥಾನ ಅಂತಿದ್ವಿ, ಹಾಸನಾಂಬ ಕ್ಯಾಂಟೀನ್ ಹತ್ರಕ್ಕೆ ಹೋಗ್ಬಿಟ್ಟು ತಿಂಡಿ ಮಾಡ್ಕೊಬಿಟ್ಟು ಬಂದೆ. ತಿಂಡಿ ಸೆಟ್ ದೋಸೆ ಮಾಡಿದೆ, ಹಂಗೆ ನಮ್ಮಮ್ಮಂಗೂ ಪಾರ್ಸಲ್ ತಗೊಬಿಟ್ಟು ಬಂದೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ನಮ್ಮಮ್ಮ ಎಷ್ಟು ತರಕಾರಿ ಅಲ್ಲ ಇರೋದು ಒಂದು ನಾಲ್ಕು ಥರದ ತರಕಾರಿ ಐತೆ. ಇದು ಟೊಮೊಟೊ, ಬದನೆಕಾಯಿ, ಮೆಣಸಿನ್ಕಾಯಿ, ಬೀನ್ಸು, ಈರುಳ್ಳಿ. ಅಮ್ಮ ಇಷ್ಟೆಲ್ಲ ಏನಕ್ಕಮ್ಮ?
ಸಾಂಬಾರು.
ಇಷ್ಟೆಲ್ಲ ಹಾಕ್ತೀಯಾ?
ಅಷ್ಟೆಲ್ಲ ಹಾಕಲ್ಲ, ಜೋ ಫ್ರಿಜ್ಜಿಗೆ ಇಡ್ತೀನಿ.
ಹಾಂ, ಓ ಟೀ ಮಾಡ್ತೈತೆ.
ಹ್ಞೂ
ಗೈಸ್, ನಮ್ಮಮ್ಮ ಇಲ್ಲಿ ಟೀ ಇಟ್ಟವ್ರೆ. ಅಮ್ಮ ಈ ಟೀನ ಹಿಂಗೆ ಸೋಸ್ತಾರಲ್ಲ ಅಮ್ಮ, ಹಂಗೆ ಹೈಟ್ ಎಸ್ತಿ ಹಂಗೆ ಹಂಗೆ ಟ್ರೈ ಮಾಡಂಗೆ ಗೊತ್ತಾ ಮಾಡಕ್ಕೆ?
ಹ್ಞೂ
ನಂಗೆ ಗೊತ್ತು, ಮಾಡ್ಲಾ?
ಬೇಡ.
ಇಲ್ಲೇ ಮಾಡ್ಲಾ?
ಬೇಡ, ಸುಮ್ಮನೆ ಇರೋದು, ಎಸೆಯೋದಲ್ಲ ಅದನ್ನು.
ಇವಾಗ ಮಾಡ್ತೀಯಾ? ಇದು ಕೊಡ್ಲಾ ಪಾತ್ರೆ?
ಅದು ನಾನು ಮಾಡಲ್ಲ, ನಮ್ಮ ಅಪ್ಪ ಮಾಡುತ್ತೆ. ನಮ್ಮ ಅಪ್ಪ ಭಟ್ರು ಅಲ್ವಾ.
ಗೈಸ್, ಆ್ಯಕ್ಚುಲಿ ನಿಮಗೆ ಗೊತ್ತಿಲ್ಲ, ಒಂದು ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿದ್ರು ನಮ್ಮ ತಾತ. ಏನು ಹಿಸ್ಟ್ರಿ ಅಂದರೆ, ನಮ್ಮ ಹಾಸನದಲ್ಲಿ ಸಹ್ಯಾದ್ರಿ ಸರ್ಕಲ್ ಇಲ್ವಾ, ಆ ಲೈನಿಗೆ ಫಸ್ಟು ಶುರು ಮಾಡಿದ್ದೆ ನಮ್ಮ ತಾತ. ಇದು ಕ್ಯಾಂಟೀನ್ ಥರ ಶುರು ಮಾಡಿದ್ದೆ ನಮ್ಮ ತಾತ. ತಗಾಳಿ ನಮ್ಮ ತಾತನ ನೋಡ್ಕೊಂಡು ನೋಡ್ಕೊಂಡು ಸುಮಾರು ಜನ ಹಂಗೆ ಹಾಕಕ್ಕೆ ಹಿಡಿದ್ರು ಹಂಗೆ. ಮತ್ತೆ ಅದು ಸಹ್ಯಾದ್ರಿ ಸರ್ಕಲ್ ಹತ್ರ ಅದು ಹಂಗೆ ಫೇಮಸ್ ಆಯಿತು ಕ್ಯಾಂಟೀನ್ ಲೈನ್ ಅನ್ನಂಗೆನೆ. ಫಸ್ಟು ಶುರು ಮಾಡಿದ್ದೆ ನಮ್ಮ ತಾತ. ಅಲ್ಲಿ ಯಾರನ್ನೇ ಕೇಳಿದ್ರು ಗೊತ್ತಲ್ಲ, ಅಂದರೆ ಬಾಬು ಅಂದರೆ ಯಾರು ಅಂತ. ಹಾಂ, ಅಂದರೆ ಇವಾಗ ಬಂದಿರೋರ್ಗೆ ಅಷ್ಟು ಗೊತ್ತಿಲ್ಲ ಅನ್ಸುತ್ತೆ.
ಹ್ಞೂ, ಗೊತ್ತು ಗೊತ್ತು ಬಾಬಾ. ಇಲ್ಲ ಅಲ್ಲ, ಈಗಲೂ ಗೊತ್ತಿರುತ್ತೆ.
ಹೌದಾ?
ಹ್ಞೂ
ಗೈಸ್, ಯಾರಾದರೂ ಹಾಸನದವ್ರು ಏನಾದರೂ ನೋಡ್ತಿದ್ರೆ ಒಂದ್ಸಲ ಸಹ್ಯಾದ್ರಿ ಸರ್ಕಲ್ ಹತ್ರಕ್ಕೆ ಹೋಗಿ ವಿಚಾರಿಸಿ, ನಿಮಗೆ ಬಾಬು ಗೊತ್ತಾಗದೆ ಅವಾಗ ಮುಂಚೆ ಕ್ಯಾಂಟೀನ್ ಇತ್ತಲ್ಲ ಅಂತ, ಅಲ್ವೇನಮ್ಮ?
ಹ್ಞೂ, ಗೊತ್ತಿರುತ್ತೆ.
ಜೊತೆಗೆ ಅದನ್ನು ಹೇಳಿ, ಅದೇ ಅವ್ರ ಮೊಮ್ಮಗ ವೀಡಿಯೋ ಮಾಡ್ತಾನಲ್ಲ ಯೂಟ್ಯೂಬಲ್ಲಿ ಅಂತ ಗೊತ್ತಿರುತ್ತೆ.
ಹ್ಞೂ, ಅದು ಗೊತ್ತಿರಲ್ಲ, ಅದು ಗೊತ್ತಿರಲ್ಲ ಇನ್ನು.
ಈಗ ಆಲ್ಮೋಸ್ಟ್. ಹಾಂ, ಟೀ ಮಾಡ್ತೈತೆ, ಆಫ್ ಮಾಡ್ಲಾ?
ಬೇಡ, ಸೋಸ್ತೀನಿ ಬಾ. ಪಪ್ಪ, ಇದೆಲ್ಲ ತೆಗ್ದಿಟ್ಬಿಡು, ಇನ್ ಸ್ಟೀಲ್ ಗ್ಲಾಸ್ ಎಲ್ಲ.
ಹ್ಞೂ, ಏಕೆ?
Saucer cup.
ನಿಜ ಬೇಡ, ನಂಗೆ ಗಾಜಿನ ಗ್ಲಾಸಲ್ಲೇ ಕೊಡು ಎಲ್ಲದಕ್ಕಿಂತ.
ಹ್ಞೂ ಹ್ಞೂ ಸರಿ.
ಅಥವಾ ಮಣ್ಣಿನ ಮಡಿಕೆ
ಹ್ಞೂ, ಅದು ಸರಿ,
ಅಥವಾ ಇದು ಈ ಟೇಬಲ್ ಕಪ್ ಮಾಡಮ್ಮ ಗೋಧಿಲಿ.
ಅದು ಸರಿ.
ಗೈ, ಸುಮ್ಮನೆ ನಾವು ಅಮ್ಮ ಹಿಂಗೆ ಹೇಳೋದಾದರೆ ಯಾವುದೋ ಒಂದು ಕ್ಲೀನಾಗಿ ಮಾಡಲ್ಲ. ಈಗೇನೋ ಸಾಸರ್ ಕಪ್ ಅಂದರು, ಆದರೆ ಮತ್ತೆ ಸ್ಟೀಲ್ ಲೋಟದಲ್ಲೇ ಕೊಡ್ತಾರೆ ನೋಡಿ. ಅದು ಒಂದು ಎರಡು ದಿನ ಅದ್ರಲ್ಲಿ ಕೊಡ್ತಾರೆ, ಆಮೇಲೆ ಮತ್ತೆ ಅದನ್ನು ಅಟ್ಟದ ಮೇಲೆ ಇಡ್ತಾರೆ, ಆಮೇಲೆ ಸ್ಟೀಲ್ ಲೋಟದಲ್ಲಿ ಮತ್ತೆ ಕೊಡ್ತಾರೆ.
ಟಿ ವಿ ಹಾಕು ಕುಡೀಲಿ.
ಏನಿವತ್ತು ಸ್ಪೆಷಲ್ ಆಗೈತಲ್ಲ ಟೀ?
ಏನಿಲ್ಲ, ಮಾಮೂಲಿ.
ಪ್ಯಾಕೆಟ್ ಅಲ್ಲಲ್ವಾ? ಇಲ್ವಾ? ಟಿ ವಿ ಚಕ್ರಂಜನ್ಯ ವ್ಲಾಗ್ಸ್ ನೋಡೋಣ.
ಸರಿ, ಬಂದೆ ಆಚೆ. ತೊಳೋ ಮೊಬೈಲು ಒಂದು ಒ ಟಿ ಪಿ ಬರುತ್ತೆ. ಒಂದು ಸಾವಿರದ ಆರುನೂರು ರೂಪಾಯಿ ದುಡ್ಡು ಕೊಡಿ.
ಸಾವಿರದ ಆರುನೂರು ಅಂತ ಒ ಟಿ ಪಿ ಬರುತ್ತಾ? ಒಂದು ಪೇ ಆಗೈತಾ? ಕರೆಕ್ಟಾಗಿ ಸಾವಿರದ ಆರುನೂರು ಐತಾ ಪಾಪ?
ಹಾ ಹಾಂ ಹಾಂ ಗೈಸ್, ಏನೋ ಪಾರ್ಸಲ್ ಏನೋ ಬಂದೈತಂತೆ.
ಎಣಿಸ್ಕೊಳ್ಳಿ ಅಂತ ಅನ್ನು ಕೊಟ್ಬಿಟ್ಟು.
ಒಂದು ಪೇ ಆಗಿದೆ ಅಂತ, ಇನ್ನೊಂದು ಪೇ ಏನೋ ಆಗಿಲ್ವಂತೆ. ನೋಡೋಣ ಏನು ಅಂತ.
ಹಾಂ
ಈ ಸಲ ಎಣ್ಸ್ಕೊಳ್ಳಿ ಅಣ್ಣ.
ಹಾಂ
ತಿಂಡಿ ಅಣ್ಣ?
ಓ ಆಯ್ತು. ನಿಮ್ಮದು?
ನಂದು ಆಯಿತು ಅಣ್ಣ.
ಎಲ್ಲಿ ನಿಮ್ಮ ಫ್ರೆಂಡ್ಸ್ ಎಲ್ಲ ಊರಿಗೆ ಹೋದ್ರಾ?
ಇಲ್ಲ, ಈಗ ಎಕ್ಸಾಮ್ ನಡೀತೈತೆ.
ಹ್ಞೂ, ಹೌದಾ?
ಹ್ಞೂ ಸರಿ ಅಣ್ಣ, ಓಕೆ.
ಓಕೆ.
ಗೈಸ್, ಮಿಂತ್ರಾಯಿಂದ ಏನೋ ಪಾರ್ಸಲ್ ಬಂದೈತೆ ಅಂದರೆ ಪಕ್ಕ ಏನೋ ಬಟ್ಟೆನೋ ಏನೋ. ಏನು ಗಿಫ್ಟು?
ಇಲ್ಲ,
ನೀವೇನೋ ಗಿಫ್ಟ್ ಕೊಟ್ಟಿರೋದಂತೆ ಪಾಪ ಅಮ್ಮಂಗೆ,
ಹ್ಞೂ, ಏನು ಬಂದೈತವ? ಏನೋ ಪ್ಯಾಕ್ ಇದೆ.
ನಾನು ಬರ್ತಡೇ ಮಾಡಲ್ವಲ್ಲ ಪಪ್ಪ, ಅದಕ್ಕೆ ಹಿಂಗೆ ಗಿಫ್ಟ್ ತರಿಸ್ಕೊಡು. ಬೆಂಗಿ
ಸ್ಪೆಷಲ್ ಡ್ರೆಸ್ ಮಗನೇ.
Special dress.
ಬೆಂಗ್ರೀಸ್ ಕುರ್ತಾ ಆಯ್ತಾ?
ಶೂ ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗೈತೆ.
ಕ್ವಾಲಿಟಿ ಬಹಳ ಚೆನ್ನಾಗಿದೆ. ಹೌದಾ?
ಜೋರಾಗೆ ಮಾತಾಡು. ದೊಡ್ಡ ಸೈಜ್ ಆಗೈತಾ?
ಮತ್ತೆ ಎಲ್ಲ ಎಲ್ಲ ಇದು ಎಳೆ ಎಳೆ ಬಂದ ನೋಡಿಲ್ಲ.
ಅಲ್ಲ ಕಣಮ್ಮ, ಈಗ ಸೈಜ್ ಬೇರೆದು ಬಂದೈತೆ. ನೀನು ಆರ್ಡ್ರ್ ಮಾಡಿದ್ದೆ ಅಂದ್ರೆ ಬಂದಿರೋದೇ ಒಂದಾ?
ಇಲ್ಲ ಇಲ್ಲ, ಆರ್ಡ್ರ್ ಇದೇ ಮಾಡಿದ್ದೆ.
ಇದು ಮತ್ತೊಂದೇನು
ನಂದು ನನ್ನ ಪ್ಯಾಂಟ್ ಇದೆ.
ಪಪ್ಪನ್ ಪ್ಯಾಂಟಾ? ಹ್ಞೂ, ಬೇರೆ ಕಲರ್ ಬಂದು.
ಇದೇನು ಕಲರ್ ಬಂದಿತ್ತು ಬೇರೆ.
ಏ ಇಲ್ಲ, ತೆಗಿ ತೆಗಿ, ಪ್ಯಾಕೆಟ್ ಹಂಗೆ ಕಾಣ್ತೈತಿ ಇದು ಕವರಿಗೆ. ಸೇಮ್ ಕಲರು
ಇದ್ರು
ನೋಡಿದ್ದೇನೋ ಆಗೈತಿ ಇಲ್ಲಿ. ಇಲ್ಲ ಗೈಸ್, ನಮ್ಮಪ್ಪ ಮೊನ್ನೆ ಹಂಗೆ ಒಂದು ಪ್ಯಾಂಟ್ ಆರ್ಡ್ರ್ ಮಾಡಿದ್ರಲ್ಲ, ಆದರೆ ಅದು ಸೈಜು ಸ್ವಲ್ಪ ದೊಡ್ಡದಾಗಿತ್ತು ಅಂತ ಈಗ ಮತ್ತೆ ಬೇರೆದು ಅದೇ ಸೇಮ್ ಬಟ್ ಪ್ಯಾಂಟೇ ಕರೆಕ್ಟ್ ಆಗುತ್ತೆ ಅನ್ಸುತ್ತಲ್ಲ.
ಇದು ಕರೆಕ್ಟ್ ಆಗಿ ಮಗನೇ.
ಆ್ಯಕ್ಚುಲಿ ಅದು ಇನ್ನೊಂದು ಪ್ಯಾಂಟೇನು ಎಕ್ಸ್ಚೇಂಜ್ ಏನೋ ಮಾಡಲಿಲ್ಲ. ನಾವು ಅಪ್ಪ ಅತ್ಲಾಗಿ ನೀನೇ ಹಿಡ್ಕ, ಅದು ನಿಂಗೆ ಚೆನ್ನಾಗಿ ಕಾಣುತ್ತೆ ಅಂತ ಕೊಟ್ರತ್ಲಾಗಿ. ಗೈಸ್, ಇವತ್ತು two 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 ಟ್ವೆಂಟಿನ first ಇವತ್ತು ಸರ್ವಿಸ್ ಮಾಡೋಕ್ಕೆ ಹೋಗ್ಬೇಕು. ಸರ್ವಿಸ್ ಮಾಡೋಕ್ಕಂದ್ರೆ ಬರೀ ವಾಟರ್ ಸರ್ವಿಸ್ ಅಷ್ಟೇ. ಫುಲ್ಲು ಇವತ್ತು ವಾಟರ್ ಸರ್ವಿಸ್ ಮಾಡ್ಸಲ್ಲ. ನೋಡಿ ಇಲ್ಲಿ ಎಷ್ಟು ಮಣ್ಣಾಗೈತೆ ಮಣ್ಣು. ಎಸ್, ಇವತ್ತು ಸಂಜೆ ಹಂಗೆ ಹೋಗಿ ವಾಟರ್ ಸರ್ವಿಸ್ ಮಾಡಿಸ್ಕೊಬಿಟ್ಟು ಬರೋಣ. ಗೈಸ್, ನಮ್ಮಮ್ಮ ಯಾವ್ದಮ್ಮ ಸಾಂಬಾರು? ಹುಳ್ಳಿಕಾಳು, ಮಳೆ ಹುಳ್ಳಿಕಾಳು ಸಾಂಬಾರು ಮಾಡೋದ್ರೆ ಮನೆ ತುಂಬ ಎಲ್ಲ ಹೆಂಗೆ ಅದ್ರದ್ದು ಘಮ ಘಮ ಅಂತ ಸ್ಮೆಲ್ ಬರ್ತೈತೆ ಅಂದ್ರೆ.
ಮಳೆ ಹುಳಿಕಾಳು.
ಅಮ್ಮ, ನೀನು ಹೇಳ್ದಂಗೆ ಹೇಳ್ದೆ, ಖುಷಿನಾ?
ಸರಿ, ಖುಷಿ.
ಹಾಂ, ಖುಷಿನಾ?
ನಾನು ಹೇಳ್ದಂಗೆ ಹೇಳು, ನಾನು ಹೇಳ್ಕೊಟ್ಟಿದ್ದೆ ಕಲಿ.
ಅಮ್ಮ, ಇದು ಡೋರ್ ಲಾಕ್ ಮಾಡ್ಕ, ಇಲ್ಲೇ ಹೋಗಿ ಬರ್ತೀನಿ ಗೊರೂರ್ ಹತ್ರ.
ಯಾರು ಬಂದವ್ರೆ? ಯಾಕೆ ದಿನ ಅದೇನಾ?
ಇಲ್ಲ, ಇವತ್ತು ತೆಗ್ದವ್ರಂತೆ ಕ್ಲೀನಾಗಿ ಫುಲ್ ಒಳಗಡೆ ಬಿಡ್ತಾರಂತ ಅದಕ್ಕೆ.
ಏಯ್ ಸುಂದಿರ,
ಏ ಬಿಡಮ್ಮ, ಏನಾಗಲ್ಲ.
ಪಪ್ಪಂಗೆ ಹೇಳ್ತೀನಿ, ಫೋನ್ ಮಾಡ್ತೀನಿ ಮತ್ತೆ.
ಸುಮ್ಮನೆ ಅಂದಿದ್ ಕಣಮ್ಮ, ಗೊರೂರ್ಗೆ ಹೋಯ್ತಾರ ಪದೇ ಪದೇ.
ಹಾಂ, ಅದೇ ಮತ್ತೆ.
ಸುಮ್ಮನೆ ಹಿಂಗೆ ಒಂದು ರೌಂಡ್ ಹೋಗ್ಬರ್ತೀನಿ.
ನೀನೀಗ ಯಾರು ಬಂದಿದ್ರು?
ಇಲ್ಲೇ ರಾಗು ರಾಗು.
ರಾಘು
ಹ್ಮ್
ಗೈಸ್, ನಮ್ಮ ರಾಘುಗೆ ನಾಳೆ ಎಕ್ಸಾಮ್, ಅದಕ್ಕೆ ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಬಂದು ಬೇಡ್ಕತ್ತವನೆ. ನಾಳೆ ಎಕ್ಸಾಮ್ ಅಂತ ಅಲ್ವಾ ಇಷ್ಟು ಶ್ರದ್ಧೆ.
ಹಾಂ
ಬೆಳಗ್ಗೆಯಿಂದ ಒಂದು ಪದ ಕೆಟ್ಟ ಪದ ಏನೂ ಯೂಸ್ ಮಾಡಿಲ್ಲ. ಏನ್ರಿ ದೇವಸ್ಥಾನ ಇಷ್ಟೊತ್ತಿಗೆ ಕ್ಲೋಸ್ ಆಗಿರುತ್ತೆ. ಈಗ ಟೈಮು ಐದು ಗಂಟೆ, ಒಂದ್ ಐದೂವರೆ ಮೇಲೆ ಆಕ್ಚುಲಿ ದೇವಸ್ಥಾನ ಓಪನ್ ಮಾಡ್ತಾರೆ. ಬಟ್ ಇವ್ನ್ಗೆ ಹೇಳಿದ್ರು ಕೇಳಲಿಲ್ಲ ಇವನು. ಏನಿಲ್ಲ ಬಾ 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 ಅಂತ ಕರ್ಕೊಂಡ್ ಬಂದ. ಹೊರಗಡೆಯಿಂದನೇ ಕೈ ಮುಗ್ದೆ. ಈಗ ನಾಳೆ ಎಕ್ಸಾಮು ದೇವ್ರೆ,
ಹಾಂ ಎಲ್ಲಿ ಹೋದ್ರೆ ದೇವಸ್ಥಾನದ ಹತ್ರ ಬಂದಿದೆ ಅಲ್ವಾ, ಕೈ ಮುಗಿದ್ರೆ ಸಾಕು.
ಎಲ್ಲ ನಾನು ಏನೇನ್ ಕಲ್ತಿದ್ದೆ ಅದೇ ಬರ್ಲಿ ಅಂತ ಬೇಡ್ಕೊಂಡಿರ್ತೀಯಲ್ವ
ನಮಗೆ ನಾಳೆ ಕಟ್ ಮಾಡಿ
ಗೈಸ್. ಹಂಗಂತ ಒಬ್ರು ಕಮೆಂಟ್ ಹಾಕಿದ್ರು, ಅದು ಎರಡು ಬ್ಲಾಗಲ್ಲಿ ಕಮೆಂಟ್ ಹಾಕಿದ್ರು, ಬ್ರೋ ರಾಘು ಅವ್ರ ಕಾರ್ ಕೊಡ್ತಾರ ಕೇಳಿ ಅಂತ. ಹಾ, ಏನು ಕೊಡಲ್ಲ
ಕೊಡಲ್ಲ ಗುರು, ಸುಮ್ಮನೆ ಓಡ್ಸಕ್ಕಿದೆ, ಓಡ್ಸೋಕೆ ಇದೇ ಇರೋದು.
ಗೈಸ್, ಕೇಳಿಸ್ಕೊಂಡ್ರಲ್ಲ.
ನೀತಿಗೆ ನಾನೇನು ಹೇಳಿದ್ ನಾ ಮಾರ್ತೀನಿ ಅಂತ.
ಅಂದ್ರೆ ನಿನ್ ಕಾರ್ ಅಷ್ಟು ಇಷ್ಟಪಟ್ಟವ್ರೆ ನಿನ್ನ ಮೇಂಟೈನ್ ಮಾಡಿರೋದಕ್ಕೆ ಕಾರ್ನ.
ಹ್ಮ್ ನಾನು ಅದಕ್ಕೆ ನಮ್ಮ ಅಪ್ಪ ಕೊಡ್ತೀನಿ ಅಂದ್ರೂ ಕೊಟ್ಟಿಲ್ಲ ಇದನ್ನ. ನಾನೇ ಮಡಿಕೊಂಡಿದ್ದೀನಿ, ನಾನೇ ಐವತ್ತು ಸಾವಿರ ಕೊಡ್ತೀನಿ ಅಂತ ಇಸ್ಕೊಂಡಿದ್ದೀನಿ.
ಇಲ್ಲಿ ಎ ಸಿ ಎಲ್ಲ ವರ್ಕ್ ಆಗುದ್ ಗುರು ನೋಡಿ. ನೋಡಿ ಇಲ್ಲಿ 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 ಕೆಳಗಡೆ ಬಿಡು, ಇರ್ಲಿ ಗ್ಲಾಸ್ ಏರ್ಸ್ ಫುಲ್ಲು ಅತ್ಲಾಗ ಎ ಸಿ ಹಾಕೊಳ್ಳೋಣ.
ಏನೋ ಈ ಕಾರ್ ಈಸಿ ಆಗಲ್ಲ.
ಗೈಸ್ ಇವಾಗ ಸುಮ್ಮನೆ ಹೆಂಗೆ ಎಲ್ಲಾದ್ರೂ ಹೋಗ್ಬಿಟ್ಟು ಬರೋಣ ಅಂತ ಹೋಯ್ತಿದೀವಿ, ಬಟ್ ಫೈನಲ್ ಡೆಸ್ಟಿನೇಷನ್ನೇ ಗೊತ್ತಿಲ್ಲ ನಮ್ಗೆ. ಸುಮ್ಮನೆ ಒಟ್ನಲ್ಲಿ ತಿರ್ಗಾಡ್ತಿದೀವಿ
ಇಬ್ರನಾ?
ಇಬ್ರೇ.
ಲೇ ಅವರೆಲ್ಲ
ಏನೋ ಕಳ್ಳ ಎಲ್ಲ ಅವರು?
ಓದಿ ಜಸ್ಟ್ ಹೋದ್ರು.
ಹೌದಾ? ಇದೇನ್ ಕಾಡ್ ಕಾಡಿದ್ದಂಗೆ ಐತನೋ.
ಏ ಹೋಗಲೇ,
ಏನ್ ಮಾಡೋದು?
ಇನ್ನು ಎಷ್ಟು ದೂರ?
ಇದು ಹಂಗ್ ಬರ್ಬೇಕಿತ್ತು, ಅದು ಶಾರ್ಟ್ ಕಟ್ ಹಿಂಗ್ ಕರ್ಕ ಬಂದೆ. ಫಸ್ಟ್ ಕಾಲ್ ದೊರ್ಕ ಬಾರಲ್ಲ. ಕಾಲ್ ನೋಡಿಲಿ, ಫುಲ್ ಜಾರ್ ಜಾರ್ ಹೋಗಿದೆ.
ಇಷ್ಟು ಮಾತ್ರ ಆಯ್ತು.
ಅಲ್ಲಿ ಎಲ್ಲಿ ಬರ್ಲಿ, ಜಾಗನೆಲ್ಲ ಬರಕ್ಕೆ.
ಏಯ್ ಬಿದ್ಗಿದ್ಯಾ ಕಣ್ಲಾ?
ಫುಲ್.
ಎಂತ ಕಂತ್ರಿ ಮಗ ನೋಡಿ.
ಅಲ್ಲಿಗೆ ಊರಿಗೆ ಹೋಗಿಲ್ಲ ಅಂತ ಕೇಳ್ತಾರೆ ಆಮೇಲೆ.
ಕಾಯಿ ಕೈಯಾಗ ತೊಳಿಯ ಕಾಲ್ನ, ಲೇ ಕೈಯಾಗ ತೊಳಿ ಕಾಲ್ನ.
ಹೋಗ್ಬತ್ಯಾ? ಹೋವ ಹೋವ.
ಅಯ್ಯೋ, ಆಳೈತ್ ಕಣೋ, ಏನೋ ಸಿಗ್ತೈತ್ ಕಣ ಇಲ್ಲಿ.
ಕೈ ಹಾಕೋ ನೋಡ್ ನೋಡೊಂದ್ ಮೀನ್ ಹಿಡ್ಕೊ.
ಇದೇ ತರ ಇರ್ತದ ಕಣ, ಸೇಮ್ ಹಿಂಗೆ ಇರ್ತದೆ. ಕೈಯಾಗ ತೊಳಿಯ ಕಾಲ್ನಲ್ಲೇ.
I I I I ಆಡ್ತಿರೋದ್ ನೋಡಿ.
ವಾಲ ಸಾಕು.
ಗೈಸ್, ಕೆರೆಯಿಂದ ಡೈರೆಕ್ಟ್ ಇಲ್ಲಿ ಫುಡ್ ಕೋರ್ಟ್. ಹ್ಞೂ ಕಣ, ಕೆರೆಗೆ ಹೋಗಿದ್ವಿ.
ಸ್ನ್ಯಾಪ್ ಯಾಕೆ ಯಾವ್ದು ಸೇವ್ ಮಾಡಕ್ಕೆ ಐತಲ್ಲ?
ನೀನ್ ಸೇವ್ ಮಾಡಂಗ್ ಕಳಿಸ್ತಾ ಇಲ್ಲ, ಇನ್ಫಿನಿಟಿ ಕಳಿಸ್ತಾ ಇದೀಯ.
ತಡಿ, ಇಲ್ಲಿ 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 ಟೈಮಿಗೆ ಅಲ್ಲ, ಟೈಮಿಗೆ ಅಲ್ಲ, ತಡಿಲ, ಕೊಡ್ಲ. ಇಲ್ಲಿ ನೋಡಿ, ಇಲ್ಲಿ ಆರು ಸೆಕೆಂಡ್ ಇಟ್ಟಿದ್ಯಲ್ವಾ, ಜೀರೋ ಸೆಕೆಂಡಿಗೆ ಇಡು. ಇದು ಜೀರೋ ಸೆಕೆಂಡ್ ಇಲ್ವಾ ಇದ್ರಲ್ಲಿ?
ಇನ್ಫಿನಿಟಿ ಲಾಸ್ಟ್, no limit.
ಹಾಂ ಹಾಂ ಇನ್ಫಿನಿಟಿ ಗಿಡ. ಹಾಂ, ಕಳ್ಸೀಗ.
ನನ್ ಯಾರಿಗಾರು ಒಬ್ರಿಗೆ ಕಳ್ಸು, ಒಬ್ರಿಗೆ.
ಗೋಬಿ. ಹಾ, ಹಾಸನ್ ಫೇಮಸ್ ಚಂದ್ರು ಗೋಬಿ. ಗೈಸ್, ನಿನ್ನೆಯಿಂದ ಪ್ರಾಪರ್ ಆಗಿ ಡಯಟ್ ಮಾಡ್ತಿದ್ದೆ. ಬಟ್ ಇಲ್ಲಿ ನೋಡಿದ್ರೆ ಇವ್ರು ಗೋಬಿ ಗೋಬಿ ತಗೊಬಿಟ್ರು. ಬಟ್ ಯಾರು ತಿಂದಿದ್ ಬರೀ ಎರಡೇ ಪೀಸು ಗುರು, ಅಷ್ಟೇ.
ಸುಳ್ಳು ಗಾಯ್ಸ್, ಸುಳ್ಳು.
ಗೈಸ್, ಆಕ್ಚುಲಿ ನನ್ನ ಟೂ ಟ್ವೆಂಟಿನ ವಾಶ್ ಆಗೈತಾ? ವಾಶ್ ಆಗಿರಂಗೈತಾ? ಇನ್ನು ವಾಶ್ ಆಗಿಲ್ಲ, ಬರೀ ನೀರಾಗಿ ಬಿಟ್ಟವ್ರೆ. ನೋಡಿ ಇಲ್ಲಿ, ಇಲ್ಲೇ ಮಡ್ಗಾಡ್ ಹತ್ರನೇ ಅದ್ರದ್ದು ಮಣ್ಣೈತೆ. ಗೈಸ್, ಟೂ ಟ್ವೆಂಟಿನ ಸರ್ವಿಸ್ ಮಾಡಿಸ್ಕೊಬಿಟ್ಟು ಬಂದೆ. ನೋಡಿ ಇಲ್ಲಿ ಹೆಂಗ್ ಕಾಣ್ತೈತೆ, ಫುಲ್ ಪಳ ಪಳ ಅಂತೈತೆ ಇವಾಗ ಗಾಡಿ, ಸಖತ್ತಾಗಿ ಕಾಣ್ತೈತೆ. ಇದು ಬೈಕ್ ಸರ್ವಿಸ್ ಮಾಡಿಸ್ಕೊಂಡ್ ಬಂದೆ ಪಾಪ.
ಹೌದಾ?
ಹ್ಮ್ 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 ಅವ್ರು
ಒರೆಸ್ಬಿಟ್ಟು ನೀಟಾಗಿ ಇಟ್ಕೊ ಮಗನೇ, ಡೈಲಿ ಒರೆಸು. ಮತ್ತೇನು ಮಾಡಿ ಗೊತ್ತಾ, ಈಗ ಮಳೆಯಲ್ಲಿ ಹೋಗ್ಬಿಟ್ಟು ಬರ್ತೀಯಲ್ಲ, ಅವಾಗ ಒಂದು ಸ್ವಲ್ಪ ನೀರು ಹಚ್ಬಿಟ್ಟು ನಿಲ್ಲಿಸು, ಮಣ್ಣು ಇದೆಲ್ಲ ಉದುರುತ್ತೆ.
ಹಾಂ ಹಾಂ ಅದೇ ಅದೇ ಅದೇ. ಓಯ್, ಸರ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Thank you for watching, bye.
And we'll grow in number, fueled by them to see the horizon.